The Rameshwaram cafe bomb ಸ್ಫೋಟ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ಶಂಕಿತರು ಜಡ್ಜ್ ಮುಂದೆ ಹಾಜರು. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲ್ಪಟ್ಟಿರುವಂತಹ ಇಬ್ಬರು ಶಂಕಿತ ಉಗ್ರರನ್ನ ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲು ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. 10:20 ಬಳಿಕ NIA ಅಧಿಕಾರಿಗಳಿಂದ ಇಬ್ಬರು ಶಂಕಿತ ಉಗ್ರರ ಹಾಜರಿಯಾಗುತ್ತೆ ನ್ಯಾಯಾಧೀಶರ ಮುಂದೆ. ಮುಸಾವಿರ್ ಹುಸೇನ್, ಮತೀನ್ ತಹಾ ಇಬ್ಬರನ್ನ ಕೂಡ ಜಡ್ಜ್ ಮುಂದೆ ಹಾಜರುಪಡಿಸೋದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನ್ಯಾಯಾಧೀಶರ ನಿವಾಸಕ್ಕೆ ಕರೆದೊಯ್ಯಲಿರುವ ಅಧಿಕಾರಿಗಳು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ ಬಳಿಕ ಹಾಜರುಪಡಿಸುವ ಸಾಧ್ಯತೆ. 10:20 ಸುಮಾರಿಗೆ ನ್ಯಾಯಾಧೀಶರ ನಿವಾಸಕ್ಕೆ ಕರೆದೊಯ್ದು ಮತೀನ್ ತಾಹಾ ಮತ್ತು ಮುಸಾವಿರ್ ಹುಸೈನ್ ಶಾಜಿಬ್ನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ. ನಂತರ ತನಿಖೆಗೋಸ್ಕರ ಕಸ್ಟಡಿಗೂ ಕೂಡ ಕೇಳಲಿದ್ದಾರೆ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು. ನಿನ್ನೆ ಕಾರ್ಯಾಚರಣೆಯನ್ನ ನಡೆಸಿ ಪಶ್ಚಿಮ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ 16 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಬಂಗಾಳದ ಕೋಲ್ಕತ್ತಾದಲ್ಲಿ ಈ ಇಬ್ಬರನ್ನ ಸೆರೆ ಹಿಡಿದಿದ್ರು. ಬೆಂಗಳೂರಿನ Rameshwaram Cafe Bomb Blast ಪ್ರಕರಣ, ಬಂಧಿತ ಉಗ್ರರ ಬಳಿ ಕಲಬುರಗಿ ಯುವಕನ ಆಧಾರ್ ಕಾರ್ಡ್. ಕಲಬುರಗಿ ವರ್ಧಾನಗರದ ಯುವಕನ ನಕಲಿ ಆಧಾರ್ ಕಾರ್ಡ್ ಅನ್ನ ಬಂಧಿತರು ಹೊಂದಿದ್ದಾರೆ. ಅನ್ಮೋಲ್ ಕುಲಕರ್ಣಿ ಎಂಬ ಯುವಕನ ಹೆಸರಿನಲ್ಲಿ ಇರುವಂತಹ ಆಧಾರ್ ಕಾರ್ಡ್ ಇದು ಫೇಕ್ ಆಧಾರ್ ಕಾರ್ಡ್. ಬೆಂಗಳೂರಿನಲ್ಲಿ ಟೆಕ್ಕಿಯಾಗಿ ಅನ್ಮೋಲ್ ಕೆಲಸವನ್ನ ಮಾಡ್ತಿದ್ದಾರೆ. ನಕಲಿ ಆಧಾರ್ ಕಾರ್ಡ್ ಅನ್ನ ಬಳಸ್ಕೊಂಡೇ ಇವರು ಕೋಲ್ಕತ್ತಾದಲ್ಲಿ ವಾಸ್ತವ್ಯವನ್ನ ಹೂಡಿದ್ದು. ಮನೆ ಬಾಡಿಗೆಗೆ ಪಡೆಯುವಂತಹ ಸಂದರ್ಭದಲ್ಲೂ ಕೂಡ ಹಾಗೇನೆ ಹೋಟೆಲ್ನಲ್ಲಿ ಸ್ಟೇ ಮಾಡಿದ್ರಲ್ಲ, ಅಲ್ಲೂ ಕೂಡ ನಕಲಿ ಆಧಾರ್ ಕಾರ್ಡ್ ಅನ್ನೇ ಕೊಟ್ಟಿದ್ರು. ಅನ್ಮೋಲ್ ಎಂಬ ವ್ಯಕ್ತಿಯ ಹೆಸರಿನಲ್ಲಿ ಈ ಒಂದು ಆಧಾರ್ ಕಾರ್ಡ್ ಇದೆ. ಫೇಕ್ ಆಧಾರ್ ಕಾರ್ಡ್ ಅನ್ನ ಇಟ್ಕೊಂಡು ಈ ರೀತಿಯಾಗಿ ತಲೆಮರೆಸ್ಕೊಂಡು ಪಶ್ಚಿಮ ಬಂಗಾಳದಲ್ಲಿ ಕೋಲ್ಕತ್ತಾದಲ್ಲಿ ಓಡಾಡ್ಕೊಂಡಿದ್ರು ಈ ಇಬ್ಬರು. ಮತೀನ್ ತಾಹಾ ಮುಂಚೆನೆ ಪಶ್ಚಿಮ ಬಂಗಾಳದಲ್ಲಿ ಇದ್ದ ಆತನನ್ನ ಹೋಗಿ ಈ ಒಂದು the Rameshwaram ಕೆಫೆಗೆ ಬಾಂಬ್ ಇಟ್ನಲ್ಲ ಮುಸಾವಿರ್ ಹುಸೇನ್ ಶಾಜೀಬ್ ಈತ ಸೇರ್ಕೊಂಡಿದ್ದ. ಇವರಿಬ್ಬರು ಅಲ್ಲಿ ಇದ್ದಾರೆ ಅನ್ನೋ ಖಚಿತ ಮಾಹಿತಿಯ ಮೇರೆಗೆ NIA ಅಧಿಕಾರಿಗಳು ದಾಳಿಯನ್ನ ಮಾಡಿ ಇಬ್ಬರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ ಪಾಟೀಲ್, ಇಬ್ಬರು ಶಂಕಿತ ಉಗ್ರರ ಬಂಧನ ಆಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರನ್ನ ಜಡ್ಜ್ ಮುಂದೆ ಕೂಡ ಹಾಜರುಪಡಿಸಲಾಗುತ್ತೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇವರು ನಕಲಿ ಆಧಾರ್ ಕಾರ್ಡ್ ಅನ್ನ ಹೊಂದಿದ್ರು ಅನ್ನೋದು ಗೊತ್ತಿದೆ. ಆದ್ರೆ ಕಲಬುರ್ಗಿ ಮೂಲದ ವ್ಯಕ್ತಿಯೊಬ್ಬರ ನಕಲಿ ಆಧಾರ್ ಕಾರ್ಡ್ ಅನ್ನ ಇವರು ಬಳಸ್ಕೊಂಡಿದ್ರು ಎಸ್ಕೇಪ್ ಆಗೋದಕ್ಕೆ ಅನ್ನೋದು. ಈ ಅನ್ಮೋಲ್ ಅವರ ಹಿನ್ನೆಲೆ ಏನು, ಏನಿದೆ ಮತ್ತಷ್ಟು ಮಾಹಿತಿ?
ಮಧುಶ್ರೀ, ನಿಜಕ್ಕೂ ಕೂಡ ಏನು ರಾಮೇಶ್ವರಂ ಏನ್ ಕೆಫೆ ಬಾಂಬ್ ಬ್ಲಾಸ್ಟ್ ಆಗಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ NIA ಅಧಿಕಾರಿಗಳು ಏನು ಶಂಕಿತ ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರನ್ನು ಸಾಕಷ್ಟು ಕೂಲಂಕುಷವಾಗಿ ತನಿಖೆ ಮಾಡ್ತಾ ಹೋದಂತೆ ಸಾಕಷ್ಟು ಬೆಚ್ಚಿ ಬೀಳಿಸುವ ಅಂಶಗಳು ಕೂಡ ಒಂದೊಂದಾಗಿ ಹೊರ ಬರ್ತಾ ಇದ್ದಾವೆ. ಅವರು ಈಗಾಗಲೇ ನಕಲಿ ID ಕಾರ್ಡ್ಗಳು ಮತ್ತು ನಕಲಿ ಆಧಾರ್ ಕಾರ್ಡ್ಗಳು ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಹೊರಗಡೆ ಬಂದಂತ ಬೆನ್ನಲ್ಲೇ ಸದ್ಯ ಕಲಬುರಗಿ ಮೂಲದ ವ್ಯಕ್ತಿಯೋರ್ವರ ಆ ನಕಲಿ ಆಧಾರ್ ಕಾರ್ಡ್ ಕೂಡ ಸೃಷ್ಟಿಸಿಕೊಂಡು ಅದರ ಮೂಲಕ ಏನು ಅಂತಂದ್ರೆ ಲಾಡ್ಜ್ ಬಾಡಿಗೆ ಪಡೆಯೋದು ಮತ್ತು ವಸತಿ ಏನು ಮನೆಗಳಿರ್ತವೆ ಅವನ್ನ ಬಾಡಿಗೆ ಪಡೆಯುವ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಯಾಕೆಂತಂದ್ರೆ ಅವರು ಮೂಲತಃ ಆ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ರಿಂದ ಸಹಜವಾಗಿ ಏನು ಅಂತಂದ್ರೆ ಆ ಬಾಡಿಗೆ ಕೊಡುವ ಸಂದರ್ಭದಲ್ಲಿ ಸಾಕಷ್ಟು ಸಂಶಯ ಬರ್ತಿತ್ತು ಅನ್ನೋ ಕಾರಣಕ್ಕಾಗಿ ಆ ಹಿಂದೂ ಯುವಕರ ID ಕಾರ್ಡ್ಗಳನ್ನ ಫೇಕ್ ಮಾಡೋದು ಮತ್ತು ಆಧಾರ್ ಕಾರ್ಡ್ಗಳನ್ನ ಫೇಕ್ ಮಾಡುವಂತ ಕೆಲಸ ಮಾಡ್ತಿದ್ರು. ಅದೇ ಪ್ರಕಾರವಾಗಿ ಕಲಬುರಗಿ ಮೂಲದ ಅನ್ಮೋಲ್ ಕುಲಕರ್ಣಿ ಅನ್ನುವಂಥವ್ರು ಆಧಾರ್ ಕಾರ್ಡ್ ಕೂಡ ಫೇಕ್ ಮಾಡಿ ಆ ಆಧಾರ್ ಕಾರ್ಡ್ ಮೂಲಕವೇ ಏನು ಅಂತಂದ್ರೆ ಲಾಡ್ಜ್ ಬಾಡಿಗೆ ಪಡೆದಿದ್ರು ಅನ್ನುವಂಥದ್ದು ಕೂಡ ಮಾಹಿತಿ ಸದ್ಯ TV9ಗೆ ಗೊತ್ತಾಗಿರ್ತಕ್ಕಂಥದ್ದು. ಸದ್ಯ ಆ ಅನ್ಮೋಲ್ ಕುಲಕರ್ಣಿ ಕೂಡ ಬೆಂಗಳೂರಿನಲ್ಲಿ ಟೆಕ್ಕಿ ಆಗಿದ್ದಾರೆ. ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಸದ್ಯ ಬೆಂಗಳೂರಿನಲ್ಲೇ ನೆಲೆಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೆ ಆಧಾರ್ ಕಾರ್ಡ್ ನಲ್ಲಿ ಬಳಸಿರ್ತಕ್ಕಂಥ ವಿಳಾಸ ಕೂಡ ನಿಖರವಾಗಿ ಗೊತ್ತಾಗ್ತಿಲ್ಲ. ಅದು ಕಲಬುರಗಿ ನಗರ ಮತ್ತು ಕಲಬುರಗಿ ಮೂಲ ಅಂತ ಹೇಳಲಾಗ್ತಾ ಇದೆ. ಅದರ ಎಕ್ಸಾಕ್ಟ್ ಪ್ಲೇಸ್ ನಲ್ಲಿ ಈಗಾಗಲೇ ಏನು ಅಂತಾರೆ ಸಂಬಂಧಪಟ್ಟ ಪೊಲೀಸರಾಗಿರ್ಬೋದು ಮತ್ತು NIA ಅಧಿಕಾರಿಗಳು ಕೂಡ ಆ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಆ ಆಧಾರ್ ಕಾರ್ಡ್ ನಲ್ಲಿ ಇರ್ತಕ್ಕಂಥ ವಿಳಾಸ ಕೂಡ ಗೊಂದಲ ಆಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಆ ಚರ್ಚೆಗೆ ಕಾರಣ ಆಗ್ತದೆ.
ಓಕೆ
ಒಟ್ಟಿನಲ್ಲಿ ಏನು ಅಂತಂದ್ರೆ ಆಧಾರ್ ಕಾರ್ಡ್ಗಳನ್ನ ಫೇಕ್ ಮಾಡಿ ತಾವು ಎಲ್ಲಾ ಕಡೆಯೂ ಕೂಡ ಇಡೀ ದೇಶಾದ್ಯಂತ ತಿರುಗಾಡಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಏನು ಅಂತಂದ್ರೆ ಹಿಂದೂ ಯುವಕರ ಆಧಾರ್ ಕಾರ್ಡ್ಗಳನ್ನ ಟಾರ್ಗೆಟ್ ಮಾಡಿ ಅವುಗಳನ್ನ ಫೇಕ್ ಮಾಡುವಂತ ಕೆಲಸ ಮಾಡ್ತಿರೋದು ಸದ್ಯ ಏನು ಅಂತಂದ್ರೆ ಬಯಲಾಗಿರ್ತಕ್ಕಂಥದ್ದು.
ಓಕೆ
ಮಧುಶ್ರೀ.
ಧನ್ಯವಾದ ದತ್ತಾತ್ರೇಯ ಪಾಟೀಲ್. NIA Karnataka ಪೊಲೀಸರಿಗೆ ಧನ್ಯವಾದ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. NIA ಅಧಿಕಾರಿಗಳು ಮತ್ತು ಕರ್ನಾಟಕ ಪೊಲೀಸರಿಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ, ಅಭಿನಂದಿಸಿದ್ದಾರೆ. ಸ್ಫೋಟದ ಆರೋಪಿಗಳನ್ನ ಪತ್ತೆ ಹಚ್ಚಿ ಸೆರೆ ಹಿಡಿದಿದ್ದಾರೆ. ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಕರೆತಂದಿದ್ದಾರೆ. ವಿಚಾರಣೆ ಬಳಿಕ ಮತ್ತಷ್ಟು ಮಾಹಿತಿ ಗೊತ್ತಾಗಲಿದೆ ಎಂದಿದ್ದಾರೆ CM.
I thank NIA and also the Karnataka police people. They could able to trace the accused person and arrested them in Calcutta. ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರು ಬರ್ತಾರೆ. ಅವ್ರು ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು.
ಕರ್ನಾಟಕದ ಲಿಂಕ್ ಜಾಸ್ತಿ ಇತ್ತು, ಆದ್ರೆ ಬೆಳಗಾವಿ ಇಲ್ಲೆಲ್ಲ ಜಾಸ್ತಿ ಓಡಾಡಿದ್ರು ಅನ್ನೋದು ಒಂದು ವಿಚಾರ.
ಗೊತ್ತಿಲ್ಲಪ್ಪ, ಅವ್ರು ಬಂದು ವಿಚಾರಣೆ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು. I thank NIA.